ಟಾಸ್ಕ್ ಆಡುವಾಗ ಧನರಾಜ್ ಆಚಾರ್ಗೆ ಇದೀಗ ಪೆಟ್ಟಾಗಿದೆ ವೀಕ್ಷಕರೇ. ಸೊ ಏನಾಯಿತು ನೋಡ್ಕೊಂಬರೋಣ ಬನ್ನಿ. ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಅಂತ ಬಂದರೆ ಎಲ್ಲರೂ ಕೂಡ ಅಗ್ರೆಸಿವ್ ಆಗಿ ಆಟವನ್ನು ಆಡ್ತಾರೆ. ಈ ಒಂದು ಅಗ್ರೆಸಿವ್ ಆಟದಿಂದಾಗಿ ಹಲವಾರು ಜನ ಕೈ ಕಾಲುಗಳಿಗೆ ಪೆಟ್ಟುಗಳನ್ನು ಮಾಡಿಕೊಂಡು ಆಸ್ಪತ್ರೆ ಸೇರಿದ್ದು ಉಂಟು. ಇಂತಹದ್ದೇ ಒಂದು ಘಟನೆ ಧನರಾಜ್ ಅವರಿಗೆ ಆಗಿದೆ ಅನ್ನುವ ಅನುಮಾನ ಕೂಡ ಬರ್ತಾ ಇದೆ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಇಲ್ಲಿಯವರೆಗೂ ಧನರಾಜ್ ಆಟವನ್ನು ಪ್ರಬಲ ಸ್ಪರ್ಧಿಯಾಗಿ ಕೂಡ ಇಲ್ಲಿವರೆಗೂ ತಮ್ಮ ಉತ್ತಮವಾದ ಒಂದು ಆಟದಿಂದ ಇಲ್ಲಿಯವರೆಗೂ ಈ ಮಟ್ಟದವರೆಗೂ ಇಲ್ಲಿವರೆಗೂ ಬಂದಿದ್ದಾರೆ. ಅಸಲಿಗೆ ಈ ಒಂದು ಬಿಗ್ ಬಾಸ್ನಲ್ಲಿ ಇದ್ದಂತಹ ಪ್ರೋಮೋದಲ್ಲಿ, ಬಿಗ್ ಬಾಸ್ನ ಒಂದು ವಿಡಿಯೋದಲ್ಲಿ ಧನರಾಜ್ ಆಚಾರ್ ಅವರ ಕುತ್ತಿಗೆಗೆ ಪೆಟ್ಟಾಗಿರುವುದು ಅಸಲಿಗೆ ಕಂಡು ಬಂದಿದೆ. ಕುತ್ತಿಗೆಗೆ ಪೆಟ್ಟಾಗಿರುವುದರಿಂದ ಅವರು ಕುತ್ತಿಗೆಯ ಭಾಗಕ್ಕೆ ಒಂದು ಆಸ್ಪತ್ರೆಯಲ್ಲಿ ಕೊಟ್ಟಂತಹ ಒಂದು ರೆಸ್ಟಿಂಗ್ ಹಾಕೊಂಡಿದ್ದಾರೆ. ಹಾಗಾಗಿ ಧನರಾಜ್ ಆಚಾರ್ ಅವರು ಕತ್ತನ್ನು ಆ ಕಡೆ ಈ ಕಡೆ ತಿರುಗಿಸುವ ಹಾಗೆ ಇಲ್ಲ. ಕುತ್ತಿಗೆಗೆ ಪೆಟ್ಟಾಗಿರುವುದರಿಂದ ಅವರಿಗೆ ರೆಸ್ಟನ್ನು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕುಚುಗಳಾಗಿದ್ದಂತಹ ಧನರಾಜ್ ಆಚಾರ್ ಮತ್ತು ಹನುಮಂತ ಈ ಒಂದು ಮಾತುಕತೆ ನಡೆಸುವಾಗ ಕುತ್ತಿಗೆಯ ಭಾಗದಲ್ಲಿ ಒಂದು ರೆಸ್ಟ್ ಒಂದು ಸಹ ಒಳ್ಳೆಯ ರೆಸ್ಪಾನ್ಸಿಬಿಲಿಟಿಯಾಗಿ ನೋಡ್ಕೊಳ್ತಿರುವಂಥ ಕೆಲಸವನ್ನು ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಶಾಕ್ ಆಗಿದ್ರು. ಅಸಲಿಗೆ ಯಾವುದೇ ಒಂದು ದೊಡ್ಡ ಅನಾಹುತ ಆಗಿಲ್ಲ, ಸಣ್ಣ ಪುಟ್ಟ ಒಂದು ಕತ್ತು ಉಳುಕಿರುವ ಒಂದು ವಿಡಿಯೋವನ್ನು ನೋಡಿ ಟಾಸ್ಕ್ನಲ್ಲಿ ಆಗಿದೆ. ಸೊ ಯಾರು ಕೂಡ ಗಾಬರಿ ಪಡ್ಕೊಳ್ಳುವ ಅವಶ್ಯಕತೆ ಇಲ್ಲ, ಬಹಳ ಆರೋಗ್ಯವಾಗಿದ್ದಾರೆ ಧನರಾಜ್ ಆಚಾರ್ ಅವರು. ಸೊ ನೀವು ಕೂಡ ಧನರಾಜ್ ಆಚಾರ್ ಅವರ ಅಭಿಮಾನಿಗಳು ಆಗಿದ್ದಲ್ಲಿ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ತಪ್ಪದೆ ಬಿಗ್ ಬಾಸ್ ಮನೆಯ ಧನರಾಜ್ ಆಚಾರ್ಗೆ ಸಪೋರ್ಟ್ ಮಾಡಿ. ಈ ವಾರದ ಈ ಒಂದು ಬಿಗ್ ಬಾಸ್ ಸೀಸನ್ 11ರಲ್ಲಿ ಯಾರು ವಿನ್ ಆಗ್ತಾರೆ ಎಂಬುದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.